Hi friends, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಮತ್ತು ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಯಾರೆಲ್ಲ ನನ್ನ ಚಾನಲ್ ಗ್ರೋ ಆಗೋದಕ್ಕೋಸ್ಕರ ಹೆಲ್ಪ್ ಮಾಡ್ತಾ ಇದ್ದೀರಲ್ಲ ಎಲ್ಲರಿಗೂ I am so happy and grateful to you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ thank you universe. ಮತ್ತು ನಾನೀಗ ಏನು ಈ ಕ್ರಿಸ್ಟಲ್ಸ್ ಎಲ್ಲ ಇಟ್ಕೊಂಡಿದ್ದೀನಲ್ಲ, ಇದೆಲ್ಲ ಏನಕ್ಕೆ ಇಟ್ಕೊಂಡಿದ್ದೀರಾ ಅಂತ ಅಂದರೆ, ನಿಮ್ಮ ಯಾವುದೇ ಪ್ರಾಬ್ಲಮ್ಸ್ಗೆ ಕ್ರಿಸ್ಟಲ್ಸ್ ನಿಮಗೆ ಬೇಕಾಗಿದ್ದರೆ ನನ್ನ ಹತ್ರ ಅವೈಲೇಬಲ್ ಇದೆ. ಎನರ್ಜೈಸ್ ಮಾಡಿ ನಿಮ್ಮದೇ ನೇಮು, ಡೇಟ್ ಆಫ್ ಬರ್ತ್ಗೆ ಆ್ಯಂಡ್ ನಿಮ್ಮ ಪ್ರಾಬ್ಲಮ್ ಏನಿದೆಯೋ ಅದಕ್ಕೋಸ್ಕರನೇ ಅದನ್ನು ಎನರ್ಜೈಸ್ ಮಾಡ್ತೀವಿ ಪರ್ಸ್ನಲಾಗಿ, ಅದನ್ನು ನಿಮಗೆ ಸೆಂಡ್ ಮಾಡ್ತೀವಿ. ಓಕೆ, ನಿಮ್ದೇನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಇಶ್ಯೂಸ್ ಇದ್ದರೆ, ನನಗೆ ಈ ಥರ ಇಶ್ಯೂ ಇದೆ, ನನಗೆ ಯಾವ ಕ್ರಿಸ್ಟಲ್ ಬೇಕು ಅಂತ ಕೇಳಿದರೆ ಕೂಡ ಅದಕ್ಕೋಸ್ಕರನೂ ಯಾವುದು ಅಂತ ಹೇಳಿ ನಾವು ಅದನ್ನು ಇದು ಮಾಡ್ತೀವಿ. Then ಇಲ್ಲ ನನಗೆ ಇಂಥದೇ ಕ್ರಿಸ್ಟಲ್ ಬೇಕು, ನನಗೆ ಆಲ್ರೆಡಿ ಗೊತ್ತಿದೆ ಅದ್ರ ಬಗ್ಗೆ ಅಂತ ಅಂದರೆ ಅದು ಕೂಡ ಸಪ್ಲೈ ಮಾಡ್ತೀವಿ. ಕಂಪ್ಲೀಟ್ ಎನರ್ಜೈಸ್ ಮಾಡಿ ನಾವು ನಿಮಗೆ ಇದನ್ನು ಕಳಿಸ್ಕೊಡ್ತೀವಿ. ನಿಮಗೇನಾದರೂ ಇದು ಬೇಕಾದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಇದೆ, ಅದಕ್ಕೆ ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ ಆಯಿತಾ. ಕಾಲ್ ಮಾಡಬೇಡಿ, ವಾಟ್ಸಪ್ ಮಾಡಿ. ನಿಮಗೇನಾದರೂ ಬೇಕಾದರೆ ನಾವು ಸಪ್ಲೈ ಮಾಡ್ತೀವಿ. ಓಕೆ, ಬನ್ನಿ ಫ್ರೆಂಡ್ಸ್, ಇವತ್ತು ಆ್ಯಕ್ಚುಲಿ ನಾನು ತಗೋತಾ ಇರೋ ರೀಡಿಂಗ್ ಬಂದು ಒಂದು ರಿಕ್ವೆಸ್ಟೆಡ್ ವಿಡಿಯೋ. ಓಕೆ, ಒಂದು ರಿಕ್ವೆಸ್ಟೆಡ್ ವಿಡಿಯೋನ ನಾನು ಇವತ್ತು ತಗೋತಾ ಇದ್ದೀನಿ. ಅದು ಏನಂತ ಅಂದರೆ one sided love. Someone commented ಆಯಿತಾ, ನನಗೆ ಕಾಮೆಂಟ್ ಮಾಡಿ ಹೇಳಿದರು ಒನ್ ಸೈಡೆಡ್ ಲವ್ ಬಗ್ಗೆ ಮಾಡಿ ಅಂತ. ಸೊ ಇದೇನೆಂದರೆ ಒಂದು ಕ್ರಶ್ ಥರ ರೀಡಿಂಗ್ ಕೂಡ ಆಗ್ಬೋದು, ನಿಮಗೆ ಅವರು ಗೊತ್ತಿರಬೇಕು ಅಷ್ಟೇ. ಓಕೆ, ಕ್ರಶ್ ಆದ್ರೂ ನಿಮಗೆ ಅವರು ಗೊತ್ತಿಲ್ಲ ಅಂತ ಅಂದರೆ ಅದು ವ್ಯಾಲ್ಯೂಯಬಲ್ ಅಲ್ಲ. ನಿಮ್ಗೆ ಅವ್ರು ಯಾರು ಅಂತ ಗೊತ್ತಿರಬೇಕು, ಅವ್ರ ಜೊತೆ ನಿಮ್ಮ ಒಂದು ಕನೆಕ್ಷನ್ ಇರಬೇಕು, ನೀವು ಮಾತಾಡಿರಬೇಕು ಆ ಥರ. ಓಕೆ, ಆ ಥರ ಎಲ್ಲ ಇದ್ದಾಗ ಈ ರೀಡಿಂಗ್ ಅಲ್ಲಿ ಅಪ್ಲೈ ಆಗತ್ತೆ. ಸೊ ನಾನೀಗ ತಗೋತಾ ಇರುವಂಥದ್ದು ಒನ್ ಸೈಡೆಡ್ ಲವ್. ಓಕೆ, ಒಂದು ಕೆಲಸ ಮಾಡೋಣ, ಪಿಕ್ಕ ಕಾರ್ಡ್ ಮಾಡಿಬಿಡ್ತೀನಿ. ಓಕೆ, ಆವಾಗ ನಿಮ್ಮ ಎನರ್ಜಿ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ವೇಟ್ ಫ್ರೆಂಡ್ಸ್, 2 ಫೈಲ್ ಮಾಡೋಣ ಆಯಿತಾ? 2 ಫೈಲ್ ನನ್ನ ಹತ್ರ ಈಗ ಸದ್ಯಕ್ಕೆ ಯಾವುದು, ಈ crystal and this one. Okay, ಯಾರಿಗೆ ಟಾರ್ಕೋಯ್ಸ್ ಇಷ್ಟ ಆಗುತ್ತೆ ಮತ್ತು ಯಾರಿಗೆ ಸೆಲೆನೈಟ್ ಇಷ್ಟ ಆಗುತ್ತೆ ನೋಡಿ. ಇದು ಫೈಲ್ 1 ಆ್ಯಂಡ್ ಫೈಲ್ 2. ಓಕೆ, ಇಲ್ಲಿ ನೀವು ಯಾವ ಫೈಲನ್ನು ಚೂಸ್ ಮಾಡ್ತೀರೋ ಅವರಿಗೋಸ್ಕರ ಅದನ್ನು ನೀವು ಫೈಲ್ದು ಟೈಮಿಂಗ್ಸ್ ಹಾಕಿದ್ದೀನಿ. ಆ ಟೈಮಿಂಗ್ಸಲ್ಲಿ ನೀವು ಹೋಗಿ ನೋಡಿ ಆಯಿತಾ. ಫೈಲ್ 1, ಫೈಲ್ 2.
ನೀವು ಮೆಡಿಟೇಟ್ ಮಾಡಿ ಮತ್ತು ನಿಮಗೆ ಯಾವ ಫೈಲ್ ಬೇಕು ಅಂತ ಪಿಕ್ ಮಾಡಿ, ಪಾಸ್ ಮಾಡಿ ಪಿಕ್ ಮಾಡಿ. ನೀವು ಕಣ್ಮುಚ್ಕೊಂಡು ನಿಮ್ಮ ಕಣ್ಣು ಯಾವ ಫೈಲ್ ಕಡೆ ಸಡನ್ನಾಗಿ ಅಟ್ರ್ಯಾಕ್ಟ್ ಆಗುತ್ತೋ ಅದರಲ್ಲಿ ನಿಮ್ಮ ಮೆಸೇಜಸ್ ಇರುತ್ತೆ. ಓಕೆ, ಅದಕ್ಕೆ ಪಿಕ್ ಮಾಡ್ತಾ ಇರೋದು ಫೈಲ್ಸ್ನ, ಇಲ್ಲಾಂದರೆ ಅದು ಯೂನಿವರ್ಸಲ್ ಆಗಿರುತ್ತೆ. ಸೊ ನಿಮ್ಮ ಎನರ್ಜಿ ಯಾವ ಫೈಲನ್ನು ಚೂಸ್ ಮಾಡುತ್ತೋ ಆ ಫೈಲನ್ನು ಚೂಸ್ ಮಾಡಿ, ಫಾಸ್ಟ್ ಮಾಡಿ ಚೂಸ್ ಮಾಡಿ. I will get back to you. Okay, yeah, pile 1 ತೆಗೆದುಕೊಳ್ಳೋಣ ಇವಾಗ. ನಾನು ಫೈಲ್ 1 ತಗೋತಾ ಇದ್ದೀನಿ. ಟಾರ್ಕಾಯ್ಸ್. ಯಾರೆಲ್ಲ ಟಾರ್ಕಾಯ್ಸ್ನ ಚೂಸ್ ಮಾಡಿದ್ದೀರಾ ಅವರ ಒನ್ ಸೈಡ್ ಲವ್ ಏನಿದೆ, ಆ ಪರ್ಸನ್ ಯಾರಿದ್ದಾರೆ ಅವರಿಗೋಸ್ಕರ ಅವರನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಮತ್ತು ಸ್ಮೈಲಿ ಫೋಸ್ ಯಾವುದಿರುತ್ತೋ ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಕಾರ್ಡ್ಸನ್ನು ತೆಗಿತೇನೆ, ಆಯಿತಾ? ಓಕೆ, ಕ್ರಶ್ ಆಗಿದ್ರು ಕೂಡ ಅವರು ನಿಮಗೆ ಗೊತ್ತಿರಬೇಕು, ನೀವು ಅವರನ್ನು ನೋಡಿರಬೇಕು, ಅವರು ನಿಮ್ಮನ್ನು ನೋಡಿರಬೇಕು. ಆವಾಗಷ್ಟೇ ಅದು ಕ್ರಶ್ ಆಗಿರುತ್ತೆ, ಇಲ್ಲ ಅಂದರೆ ಅದು ಕ್ರಶ್ ಆಗಿರಲ್ಲ. ಓಕೆ, ಎನರ್ಜಿ ಮ್ಯಾಚ್ ಆಗಲ್ಲ. ಒಬ್ರಿಗೊಬ್ರು ಅಟ್ಲೀಸ್ಟ್ ನೋಡಿದರೆ ಅದು ಮ್ಯಾಚ್ ಆಗುತ್ತೆ. ಈಗ ಬನ್ನಿ ನೋಡೋಣ. ಟಾರ್ಕಾಯ್ಸ್ ಪೀಪಲ್ ಲವ್ ಮಾಡ್ತಾ ಇರುವಂತಹವರಿಗೋಸ್ಕರ ಯೂನಿವರ್ಸ್ ಕಡೆಯಿಂದ ಯಾವ ಥರ ಮೆಸೇಜಸ್ ಬಂದಿದೆ ಅಂತ ನೋಡೋಣ ಆಯಿತಾ. Love, one side love reading, specially, yeah, one side. Thank you, thank you universe. Bottom of the deck, schizophrenia. Yeah, let us see.
Yes friends, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ that ಈ ಫೈಲಲ್ಲಿರೋ ಅಂಥವರಿಗೋಸ್ಕರ ಇದು harmony, playfulness, participation, compromise, clinging to the past, abundance, ಇಷ್ಟು ಕಾರ್ಡ್ಸ್ ಬಂದಿದೆ. ಆ್ಯಂಡ್ ಏನಂತ ಅಂದರೆ ಹಾರ್ಮನಿ ಅಂದರೆ ನಿಮ್ಮ ಮನಸ್ಸು ಏನನ್ನು ಇಷ್ಟಪಡ್ತಾ ಇದೆಯೋ ಅದೇ ನಿಮ್ಮ ತಲೆಯಲ್ಲಿ ಏನಿದೆಯೋ ಅದೇ. ಅಂದರೆ ನೀವು ಆ್ಯಕ್ಚುಲಿ ನಿಮ್ಮ ಪರ್ಸನ್ ಇದು ಒನ್ ಸೈಡ್ ಆಗಿರೋದ್ರಿಂದ ನಿಮ್ಮ ಮನಸ್ಸಲ್ಲಿ ಮತ್ತು ನಿಮ್ಮ ಹಾರ್ಟಲ್ಲಿ ಅದೇ ಪರ್ಸನ್ ಇದ್ದಾರೆ, ಆಯಿತಾ? ಸೊ ಇದನ್ನು ಅದು ತೋರಿಸ್ತಾ ಇದೆ. ನಿಮ್ಗೊಂಥರ ಅವರನ್ನು ನೋಡಿದಾಗ ಹಾರ್ಮೋನಿಯಸಾಗಿ ಫೀಲ್ ಆಗುತ್ತೆ, ಆ ಹಾರ್ಟಿಗೆ ಖುಷಿ ಆಗುತ್ತೆ, ಆ ಥರ ಫೀಲಿಂಗಲ್ಲಿ ನೀವಿದ್ದೀರಾ. ಓಕೆ, ಹೀಲಿಂಗ್ ಸಿಗುತ್ತೆ ಅವ್ರ ಜೊತೆ ನೀವಿದ್ದಾಗ. ನಿಮ್ಮ ಎಮೋಷನ್ಸು, ನಿಮ್ಮ ಒಂದು ಫೀಲಿಂಗ್ಸ್ಗೆ ಏನೋ ಒಂದು ಏನು ಹೇಳ್ತೀವಿ, ಹೊಟ್ಟೆಲಿ ಚಿಟ್ಟೆ ಬಿಟ್ಟಂಗೆ ಆಗತ್ತೆ ಅಂತ, ಲೈಕ್ that. Okay, ತುಂಬ ಹಾರ್ಮೋನಿಯಸ್ ಆಗಿದೆ. ಮತ್ತು ಏನು ಹೇಳ್ತೀವಿ, ತಲೆಯಲ್ಲೂ ಅವರೇ ಇದ್ದಾರೆ, ಮನಸ್ಸಲ್ಲೂ ಅವರೇ ಇದ್ದಾರೆ, ಬುದ್ಧಿಲೂ ಅವರೇ ಇದ್ದಾರೆ, ಹೃದಯದಲ್ಲೂ ಅವರೇ ಇದ್ದಾರೆ. ಆ ಥರ ಒಂದು ಫೀಲಿಂಗಲ್ಲಿದ್ದೀರ. ಆ್ಯಂಡ್ ಪ್ಲೇಫುಲ್, ಇದು ಬಂದು ಆ್ಯಕ್ಷನ್ ತೊಗೋಬೇಕಂತ ಅನ್ಕೋತಾ ಇದ್ದೀರಾ. ಓಕೆ, ಆ್ಯಕ್ಷನ್ ತೊಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ತುಂಬ ಕ್ವಿಕ್ಕಾಗಿ ಆ್ಯಕ್ಷನ್ ತೊಗೋಬೇಕಂತ ಅನಿಸ್ತಾ ಇದೆ ನಿಮಗೆ. ಇದು ಬಂದು ಫೈರಿ ನೇಚರು, ಇದು ಬಂದು Aquarius watery nature. Okay, so ಇಲ್ಲಿ ಆ್ಯಕ್ಚುಲಿ ಏರ್ ಸೈನ್ ಇದೆ, ಅರ್ತ್ ಸೈನ್ ಇದೆ, ಫೈರ್ ಸೈನ್ ಇದೆ. ಸೊ that ಇದು ಆ್ಯಕ್ಟಿವ್ನೆಸ್ನ ತೋರಿಸುತ್ತೆ, ಎಂಜಾಯ್ ಮಾಡೋದನ್ನು ತೋರಿಸುತ್ತೆ, ಲೈಫಲ್ಲಿ ತುಂಬ ಖುಷಿಯಾಗಿರೋದನ್ನು ತೋರಿಸುತ್ತೆ. ಅವರಿದ್ದರೆ ನಿಮ್ಮ ಲೈಫೆಲ್ಲ ತುಂಬ ಖುಷಿಯಾಗಿರುತ್ತೆ, ನನಗೆ ಅವ್ರು ಸಿಕ್ಬಿಟ್ರೆ ಸಾಕಪ್ಪ ಅನ್ನೋ ಲೆವೆಲ್. ಏನು ಇಡೀ ಒಂದು ಪ್ರಪಂಚನೇ ಕೈಗೆ ಸಿಕ್ಕಿದಾಗೆ ನಾನು ಇದಾಗಿರ್ತೀನಿ ಅಂತ. ಆ್ಯಂಡ್ ಪಾರ್ಟಿಸಿಪೇಷನ್ ಅಂತ ಅಂದಾಗ ಏನು ಗೊತ್ತಾ, ಎರಡು ಕೈ ಕೂಡಿದ್ರೇ ಚಪ್ಪಾಳೆ ಅಂತ ಹೇಳ್ತೀವಿ. ನಿಮ್ಮ ಮನಸ್ಸಲ್ಲಿ ಒಂದಿದೆ, ಅವರ ಮನಸ್ಸಲ್ಲಿ ಒಂದಿದೆ ಅಂದಾಗ ಅದು ಆಗಲ್ಲ ಆ್ಯಕ್ಚುಲಿ. ಸೊ ಇದರಲ್ಲಿ ಪಾರ್ಟಿಸಿಪೇಷನ್ ಆಗಬೇಕು. ಪಾರ್ಟಿಸಿಪೇಷನ್ ಆಗಬೇಕು ಅಂದರೆ ನೀವು ಅವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಬೇಕು. ಫಸ್ಟ್ ಆಫ್ ಆಲ್ ನೀವು ಏನು ಅನ್ಕೋತಿದ್ದೀರಾ ಅದನ್ನು ಅವ್ರ ಹತ್ರ ಡಿಸ್ಕಸ್ ಮಾಡಬೇಕು, ಪಾರ್ಟಿಸಿಪೇಟ್ ಮಾಡಬೇಕು. ನೀವು ಅಂದ್ಕೊಂಡು ಮನಸ್ಸೊಳಗಡೆನೆ ಇಟ್ಕೊಂಡ್ಬಿಟ್ರೆ ಯಾವುದೂ ಅದು ಮುಂದೆ ಹೋಗಲ್ಲ. ಇಲ್ಲಿ ಮನಸ್ಸಲ್ಲಿ ಬಂದಿದೆ ಆ್ಯಕ್ಷನ್ ತೊಗೋಬೇಕು, ನನಗೆ ಅವ್ರು ಬೇಕು ಅನಿಸ್ತಿದೆ ಅಂದಮೇಲೆ ನೀವು ಅದನ್ನು ಪಾರ್ಟಿಸಿಪೇಟ್ ಮಾಡಬೇಕು ಅವ್ರ ಜೊತೆ. ಮೀನ್ ನನಗೆ ನನ್ನ ಭಾವನೆಗಳು ಈ ಥರ ಇದೆ, ನಾನು ಈ ಥರ ನಿಮ್ಮನ್ನು ಈ ದೃಷ್ಟಿಯಲ್ಲಿ ನೋಡ್ತಾ ಇದ್ದೀನಿ ಅಂಥೇಳಿ ನೀವು ಹೇಳಬೇಕಾಗತ್ತೆ, ಹೌದಾ? ಸೊ ಅದನ್ನು ಈ ಕಾರ್ಡ್ ಹೇಳ್ತಾ ಇದೆ ಇಲ್ಲಿ. ಆ್ಯಂಡ್ ಕಾಂಪ್ರಮೈಸ್, ಕಾಂಪ್ರಮೈಸ್ ಕೂಡ ಆಗಬೇಕು. ಅಂದರೆ ನಿಮ್ಗನ್ಸುತ್ತೆ ಎಲ್ಲೋ ಒಂದು ಕಡೆ ರಿಲೇಷನ್ಶಿಪ್ಪಲ್ಲಿ ಕಾಂಪ್ರಮೈಸ್ ಆಗಬೇಕಾಗತ್ತೆ. ಕಾಂಪ್ರಮೈಸ್ ಆಗದೇ ಇದು ಮುಂದೆ ಹೋಗಲ್ಲ ಅನ್ನೋ ಲೆವೆಲ್. ಕಾಂಪ್ರಮೈಸ್ ಕೂಡ ಕೇಳುತ್ತೆ. ಈ ರಿಲೇಷನ್ಶಿಪ್ಪಲ್ಲಿ ಇದ್ದರೆ ನೀವು ಆ್ಯಕ್ಚುಲಿ ಕಾಂಪ್ರಮೈಸ್ ಆಗಿರಬೇಕಾಗತ್ತೆ. ಕಾಂಪ್ರಮೈಸ್ನ ಕೇಳುತ್ತೆ. ಈಗ ಅವ್ರಿಗೇನೋ ಇಷ್ಟ ಆಗಿರುತ್ತೆ, ನೀವು ಅದನ್ನು ಬಿಡಬೇಕು. ನಿಮಗೇನೋ ಇಷ್ಟ ಆಗಿರುತ್ತೆ, ಅವರು ಅದನ್ನು ಬಿಡಬೇಕು. ಕಾಂಪ್ರಮೈಸಲ್ಲಿ ಇರಬೇಕಾಗತ್ತೆ. ಇಲ್ಲ ನಾನು ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಅಂದರೆ ಎಲ್ಲೋ ಒಂದು ಕಡೆ ಹೆಚ್ಚು ಕಮ್ಮಿ ಆಗುವಂಥ ಲೆವೆಲ್ ಇರುತ್ತೆ. ಸೊ that ಇದು ಕಾಂಪ್ರಮೈಸ್ ಕಾರ್ಡ್ ಹೇಳ್ತಾ ಇರುವಂಥದ್ದು. So clinging to the past ಅಂದರೆ ನಿಮ್ಮ ಮನಸ್ಸಲ್ಲಿ ಈಗಾಗಲೇ ಏನಾದರೂ ನಡೀತಿದ್ರೆ, ಇದೇನಿದೆಯಲ್ಲ ಎನರ್ಜಿ ನೋಡಿ, ಅವ್ರ ತಲೆ ಮೇಲೆ ಏನೆಲ್ಲ ತುಂಬಿಕೊಂಡಿದ್ದಾರೆ, ಅವ್ರು ಏನು, ಅವ್ರ ಮನಸ್ಸೇನು, ಅವ್ರ ಭಾವನೆ ಏನು, ಅವ್ರ ಮುಖ ಎಲ್ಲಿದೆ, ಏನೂ ಕಾಣಿಸ್ತಿಲ್ಲ. ಸೊ ಅವರು ಕಂಪ್ಲೀಟಾಗಿ ಫಾಸ್ಟಲ್ಲಿ ಏನು ನಡೆದಿತ್ತೋ ಅದನ್ನೇ ಹಿಡ್ಕೊಂಡು ಕೂತ್ಕೊಂಡಿರ್ತಾರೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನೀವು ಹಿಂದೆ ಯಾವುದೋ ಒಂದು ರಿಲೇಷನ್ಶಿಪ್ಪಲ್ಲಿದ್ರಿ ಅಥವಾ ಯಾರಿಗೋ ಅಪ್ರೋಚ್ ಮಾಡಿದ್ರಿ, ಏನೋ ಒಂದು ಆಗಿತ್ತು ಅಂತ ಅಂದರೆ ಮೇ ಬಿ ಅವರು ಏನೋ ಹೇಳಿರ್ತಾರೆ, ಮಾತಾಡಿರ್ತಾರೆ ಆ್ಯಂಡ್ ಏನೋ ನಿಮ್ಮ ಹಿಸ್ಟ್ರಿ ಇರುತ್ತೆ ಅಂದರೆ ನೀವು ಅದನ್ನು ಹಿಡ್ಕೊಂಡು ಕೂತಿದ್ದೀರ. ನೀವು ಅದನ್ನು ಹಿಡ್ಕೊಂಡು ಕೂತಿದ್ರೆ ಸರಿ ಇರಲ್ಲ. ಆ್ಯಕ್ಚುಲಿ ಅದನ್ನು ಬಿಟ್ಟಾಕಬೇಕು. ಫಾಸ್ಟಲ್ಲಿ ಇದ್ದೀರ, ಆ ಫಾಸ್ಟಲ್ಲಿರೋವಂಥ ಎನರ್ಜಿಯಿಂದ ಹೊರಗಡೆ ಬರಬೇಕು, ಆಯಿತಾ? ಆ್ಯಂಡ್ ಅಫ್ಕೋರ್ಸ್ ಅಬಂಡೆನ್ಸ್ ಇದೆ, ಖುಷಿಯಾಗಿರ್ತೀರ, ಮನಸ್ಸು ಇಷ್ಟಪಡೋದು ಇದೆ, ಪ್ಲೇಫುಲ್ನೆಸ್ ಬೇಕು, ಆ್ಯಕ್ಷನ್ ತಗೋಬೇಕು, ಪಾರ್ಟಿಸಿಪೇಟ್ ಮಾಡಬೇಕು. ಎಲ್ಲ ಒಂದು ಕಡೆ ಸಮೂಹ ಎಲ್ಲ ರಿಲೇಷನ್ಶಿಪ್ಪಲ್ಲೂ ಇದು ಕಾಮನ್, ಇದು ಕಾಂಪ್ರಮೈಸ್ ಅನ್ನೋದು ಇರಲೇಬೇಕು. ಆ್ಯಂಡ್ then ಇನ್ನೊಂದು ಏನಾಗುತ್ತೆ ಅಂದರೆ, ನಿಮ್ಮ ಫಾಸ್ಟಲ್ಲಿ ನಡೆದಿರುವಂಥದ್ದು ಏನನ್ನೂ ತಲೆಯಲ್ಲಿ ಇಟ್ಕೊಂಡಿದ್ದೇನೆ ಅದನ್ನೆಲ್ಲ ತೆಗೆದು ಬಿಸಾಕಬೇಕು. ತಲೆಯಲ್ಲಿ ಇಟ್ಕೊಂಡ್ರೆ ಈ ಅಬಂಡೆನ್ಸ್ ಎಲ್ರಿ ಬರುತ್ತೆ ನೋಡಿ. ಇದನ್ನು ನೀವು ಬಿಡೋವರೆಗೂ ಇದು ಬರಲ್ಲ. ಇದು ಬರಬೇಕು ಅಂದರೆ ನೀವು ಅದನ್ನು ಬಿಡಬೇಕು. ಈ ಎನರ್ಜಿಯಿಂದ ಹೊರಗಡೆ ಬನ್ನಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅಬಂಡೆನ್ಸ್ ಇರುತ್ತೆ ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಸೊ ಇದು ಫೈಲ್ 1ನ್ನು ಯಾರು ಸೆಲೆಕ್ಟ್ ಮಾಡಿದಾರೋ ಅವರಿಗೋಸ್ಕರ ಯೂನಿವರ್ಸ್ ಕಡೆಯಿಂದ ಸಿಕ್ಕಿರುವಂತಹ message. Hey, one second, yeah, wait wait wait, angels ಏನು ಹೇಳ್ತಾರೆ ಅಂತ ನೋಡ್ಬಿಡೋಣ. Okay fine. Angels messages for this. Angels messages for file number 1 to love reading.
ಯಾ, ಸಕ್ಸಸ್ ಅಂತ ಮೆಸೇಜ್ ಕೊಡ್ತಾ ಇದ್ದಾರೆ ಏಂಜಲ್ಸ್, ಸಕ್ಸಸ್ ಅಂತ ಕೊಡ್ತಾ ಇದ್ದಾರೆ. ಸೊ ಇದೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು, ಓಕೆ, ಆ್ಯಕ್ಷನ್ ತೊಗೋಬೇಕು, ಇದನ್ನು ಬಿಟ್ಟಾಕಬೇಕು. ನಿಮಗೆ ಅಬಂಡೆನ್ಸ್ ಇದೆ ಅಂತ ಇಲ್ಲಿ ಹೇಳಿದ್ದಾರೆ. ಆ್ಯಂಡ್ ಏಂಜಲ್ಸ್ ಕೂಡ ನಿಮಗೆ ಸಕ್ಸಸ್ ಅನ್ನೋ ಮೆಸೇಜನ್ನು ಕೊಟ್ಟಿದ್ದಾರೆ. ಸೊ ಕಂಗ್ರ್ಯಾಚುಲೇಷನ್ಸ್, ಯಾರೆಲ್ಲ ಟರ್ಕೋಯ್ಸ್ನ ಫೈಲ್ ನಂಬರ್ 1 ಚೂಸ್ ಮಾಡಿದ್ರು ಅವರೆಲ್ಲರಿಗೂ congratulations. Thank you, thank you, thank you. ನಿಮಗೆ ಈ ರೀಡಿಂಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನೆಕ್ಸ್ಟ್ ನೋಡೋಣ. ಈಗ ಫೈಲ್ ನಂಬರ್ 2 ಸೆಲೆನೈಟ್. ಓಕೆ, ಸೆಲೆನೈಟ್ನ ಯಾರೆಲ್ಲ ಚೂಸ್ ಮಾಡಿದ್ದೀರಲ್ಲ ಅವರಿಗೋಸ್ಕರ ಯೂನಿವರ್ಸ್ ಯಾವ ಮೆಸೇಜಸ್ನ ಕೊಡ್ತಾ ಇದ್ದಾರೆ ಮತ್ತು ಅವರ ಪಾರ್ಟ್ನರ್ ಏನು ಒನ್ ಸೈಡೆಡ್ ಲವ್ ಇದೆ, ಕ್ರಶ್ ಇದೆ, ಏನಿದೆ ಅಲ್ಲ ಅವರಿಗೋಸ್ಕರ ಯೂನಿವರ್ಸ್ ಯಾವ ರೀತಿಯ ಮೆಸೇಜಸ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ, ಆಯಿತಾ? ಬನ್ನಿ, ನಿಮ್ಮ ಪರ್ಸನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವ್ರ ನೇಮ್ನ ಹೇಳ್ಕೊಳ್ಳಿ. Please angels. So pile number 2 selenite ಯಾರೆಲ್ಲ ಚೂಸ್ ಮಾಡಿದ್ದೀರಲ್ಲ ಅವರಿಗೋಸ್ಕರ ಅವರ ಏನು ಪ್ರೀತಿ ಮಾಡ್ತಿದ್ದಾರೆ, ಒನ್ ಸೈಡೆಡ್ ಆಗಿದೆ, ಅವರಿಗೋಸ್ಕರ ಯೂನಿವರ್ಸ್ ಕಡೆಯಿಂದ ಇರುವಂತಹ ಮೆಸೇಜಸ್ ಆ್ಯಂಡ್ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ನೋಡೋಣ. Okay, bottom of the deck lovers. Bottom of the deck ಬಂತು, ಲವರ್ಸ್ ಕಾರ್ಡ್ ಇದೆ. Okay, silence, dream, clinging to the past, burden, experiencing change. ಇಲ್ಲಿ ಬರ್ಡನ್ ಏನಕ್ಕೆ ಬಂದಿದೆ ಅಂತ ಕ್ಲಾರಿಫೈ ಮಾಡಿ universe please. Burden card, grey card ಬಂದಿದೆ, ಬರ್ಡನ್ ಕಾರ್ಡು. ಸೊ that ಏನಕ್ಕೋಸ್ಕರ ಬಂದಿದೆ ಅಂತ ನೋಡೋಣ. Please universe.
Trust. Okay, so friends, ಇಲ್ಲಿ ಏನು ಫೈಲ್ ನಂಬರ್ 2 ಇದ್ದೀರಾ ಅವರಿಗೋಸ್ಕರ ಕೊಡ್ತಾ ಇರೋವಂಥ ಮೆಸೇಜ್ ಏನಂದರೆ ಸೈಲೆನ್ಸ್. ಸೊ ನೀವು ಸೈಲೆಂಟಾಗಿದ್ದೀರಾ, ಸೈಲೆಂಟಾಗಿ ಏನು ಮಾತಾಡ್ತಿಲ್ಲ, ಸುಮ್ಮನೆ ನಿಮ್ಮಲ್ಲೇ ನೀವು ಅಂದ್ಕೊಂಡಿದ್ದೀರಾ, ಜಸ್ಟ್ ಲೈಕ್ that ಇಮ್ಯಾಜಿನೇಷನಲ್ಲಿ ಇದ್ದೀರಾ. ಏನನ್ನು ಸದ್ಯ ನಿಮ್ಮ ಒಂದು ಒನ್ ಸೈಡೆಡ್ ಅಂತ ಏನು ಹೇಳ್ತಾ ಇದ್ದೀರಾ, ಸೊ that one sided ಆಗಿದೆ, ಇದು ಮೇಜರ್ ಆರ್ಕಾನ ಆಗಿದೆ, ಸೊ that ಇದು ಫಿಕ್ಸ್ಡ್ ಇದು, ಆಯಿತಾ? ಸೊ ಈ ಎನರ್ಜಿ ಶಿಫ್ಟ್ ಆಗೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಇದು ಬೇಗ ಸಡನ್ ಶಿಫ್ಟ್ ಆಗಲ್ಲ. ಈ ಎನರ್ಜಿ ಬಂದು ಮೇಜರ್ ಆರ್ಕನ್ ಆಗಿರೋದ್ರಿಂದ ಸಡನ್ನಾಗಿ ಹ್ಯಾಪನ್ ಆಗಲ್ಲ. ಸೊ that ಇದು ಆಗತ್ತೆ. ಏನು ಹೇಳ್ತೀವಿ, ಮೇಜರ್ ಆಗಿದ್ದಾಗ ಇದು ಆಗತ್ತೆ. ಈ ಸೈಲೆನ್ಸ್ ನಿಮಗೆ ಬರಬೇಕಿತ್ತು, ಬಂದಿದೆ, ಆ ಥರ. ಓಕೆ, ಫಿಕ್ಸ್ಡ್ ಇದು. Then ನಿಮ್ಮ ಮನಸ್ಸಲ್ಲಿ ಏನೇನೋ ನಡೀತಾ ಇದೆ, ಏನೇನೋ ಯೋಚನೆಗಳಿದೆ, ತುಂಬಾ ಕನಸುಗಳಿದೆ, ಏನೇನೋ ಸ್ಟಾರ್ಸ್ ಇದೆ, ಹಾಗಾಗ್ಬೋದು ಹೀಗಾಗ್ಬೋದು, ಅದು ಇದು something like just like this ಡ್ರೀಮಿಂಗಲ್ಲಿದ್ದೀರಾ ನೋಡಿ. ಇಲ್ಲೂ ಕಂಪ್ಲೀಟ್ ಬ್ಲೂ ಇದೆ, ಇಲ್ಲೂ ಬ್ಲೂ ಇದೆ. ಹಾಂ, ಡ್ರೀಮ್ ಮಾಡ್ತಾ ಇದ್ದೀರಾ ನೀವು, ಸೈಲೆಂಟಾಗಿದ್ದೀರಾ, ಬಟ್ ಏನೂ ಹೇಳ್ತಾ ಇಲ್ಲ, ಕನ್ಸು ಕಾಣ್ತಾ ಇದ್ದೀರಾ, ಹೀಗಿರಬೇಕು ಹಾಗಿರಬೇಕು, ಇದು ನಾನು ಅದು ಅವರು, ಆ ಥರ. ಓಕೆ, ಸೊ ಡ್ರೀಮ್ ಮಾಡ್ತಾ ಇದ್ದೀರಾ ನೀವು, ಸೈಲೆಂಟ್ ಬಿಟ್ಟು ಎದ್ದಿಲ್ಲ, ಸೈಲೆಂಟ್ ಬಿಟ್ಟು ಎದ್ದಿಲ್ಲ, ಕನಸಿಂದ ಹೊರಗಡೆ ಬಂದಿಲ್ಲ, ಡ್ರೀಮಲ್ಲೇ ಇನ್ನೂ ಇದ್ದೀರಾ. ನೋಡಿ ಇಲ್ಲಿ ಇದು ಹೇಗೆ ಮ್ಯಾಚ್ ಆಗ್ತಿದೆ ಅಲ್ಲ. ಸೈಲೆಂಟಾಗಿದ್ದೀರಾ, ಕನ್ಸು ಕಾಣ್ತಾ ಇದ್ದೀರಾ, ಇಲ್ಲೂ ಕನ್ಸು ಕಾಣ್ತಾ ಇದ್ದೀರಾ. ಸೊ ಸದ್ಯಕ್ಕೆ ನೀವು ಮಾಡ್ತಾ ಇರುವಂಥದ್ದು ಅದು. ಆ್ಯಂಡ್ ಇನ್ನೊಂದು ಏನಂದರೆ, ನಿಮ್ಮ ತಲೆಯಲ್ಲಿ ಕ್ಲಿಂಗಿಂಗ್ ಟು the past, ಅಂದರೆ ಏನೋ ಬೇರೆ ಹಿಂದೆ ಏನೋ ನಡೆದಿರುವಂಥ ವಿಷಯಗಳನ್ನು, ಫಾಸ್ಟಲ್ಲಿ ನಡೆದಿರುವಂಥದ್ದನ್ನು ತಲೆಯಲ್ಲಿ ಇಟ್ಕೊಂಡಿದ್ದೀರಾ. ಕನ್ಸು ಕಾಣ್ತಾ ಇದ್ದೀರಾ, ಇಲ್ಲ ಅಂತಿಲ್ಲ, ಆದರೂ ನಿಮ್ಮ ತಲೆಯಲ್ಲಿ ಏನಿದೆ ಅಂದರೆ ಹಿಂದೆ ನಡೆದಿರುವಂಥದ್ದು ಯಾವುದೋ ಅದು ರಿಲೇಷನ್ಶಿಪ್ಪಲ್ಲೇ ನಡೆದಿರ್ಬೋದು, ಅಥವಾ ನಿಮ್ಮದು ಲೈಫಲ್ಲಿ ಬ್ಯಾಕ್ ಸೈಡಲ್ಲಿ ಏನೋ ಒಂದು ಇರ್ಬೋದು, ಅಥವಾ ಅವರು ನೀವು ಏನೋ ಒಂದು ಮಾತಾಡಿರ್ಬೋದು, ಏನೋ ಒಂದು ನಡೆದಿರ್ಬೋದು, ಏನಾದರೂ ಆಗಿರ್ಬೋದು. ಒಟ್ಟಿನಲ್ಲಿ ಅದನ್ನು ನೀವು ಮನಸ್ಸಿಂದ ತೆಗ್ದಾಕಿಲ್ಲ, ತಲೆಯಿಂದ ತೆಗ್ದಾಕಿಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ದೀರಾ. ಅದನ್ನು ತಲೆಯಲ್ಲಿ ಗೂಡು ಕಟ್ಟೋದಕ್ಕೆ ಬಿಟ್ಬಿಟ್ಟಿದ್ದೀರ. ಅದು ನಿಮ್ಮ ತಲೆನ ತುಂಬಾ ಏನಿದೆ ಮುಂದೆ ಅಂತ ಹೇಳಿ ನಿಮಗೆ ಮುಂದೆ ಇರೋದು ಏನೂ ಕಾಣಿಸ್ತಾ ಇಲ್ಲ. ನೋಡಿ, ಏನಾದರೂ ಕಾಣಿಸ್ತಿದೆಯಾ? ಬರೀ ಇಲ್ಲದೆ ಇರೋದೇ ತುಂಬಿಕೊಂಡಿದೆ. ಮುಂದೆ ಇರೋದು ಕಾಣಿಸ್ಬೇಕು ಅಂತ ಅಂದರೆ, ಇದನ್ನೆಲ್ಲ ತೆಗಿಬೇಕು, ಪರ್ದ. ಈ ಪರ್ದ ಎಲ್ಲ ತೆಗೆದಾಗ ನಿಮ್ಮ ಕಣ್ಣಿಗೆ ಏನು ರಿಯಾಲಿಟಿ ಇದೆ ಅನ್ನೋದು ಕಾಣಿಸುತ್ತೆ. ನೀವು ಸೈಲೆಂಟಾಗಿದ್ದೀರಾ, ಕನ್ಸು ಕಾಣ್ತಾ ಇದ್ದೀರಾ, ಎಲ್ಲ ಮುಚ್ಕೊಂಡಿದೆ ಇನ್ನು ಬ್ಯಾಕ್ ಸೈಡಲ್ಲಿ ನಡೆದಿರೋ ಅಂಥದ್ದು. ಓಕೆನಾ? ಸೊ ನೆಕ್ಸ್ಟ್ the burden. ನೋಡಿ, ಇದು ಬಂದು ಗ್ರೇ ಕಾರ್ಡ್, ಬರ್ಡನ್ ಇದೆ. ಈ ಎನರ್ಜಿಯಿಂದ ನೀವು ಹೊರಗಡೆ ಬರ್ತಾ ಇಲ್ಲ ಅಂದರೆ ತಲೆ ತುಂಬ ಬರೀ ಅದೇ. ಇಲ್ಲಿ ನೋಡಿ, ಇಲ್ಲೆಲ್ಲ ಗ್ರೇ, ಇದು ಥಾಟ್ಸ್, ಇದು ತಲೆಯಲ್ಲಿ ನಡೀತಾ ಇರುವಂಥ ಥಾಟ್ಸ್ ಇವೆಲ್ಲ ಕಂಪ್ಲೀಟ್ಲಿ. ಎಲ್ಲನೂ ತಲೆ ಒಳಗಡೆ ತುಂಬ್ಕೊಬಿಟ್ಟಿದ್ದೀರಾ, ಎಲ್ಲನೂ ತಲೆಯಲ್ಲಿ ಇಟ್ಕೊಂಡು ಅದನ್ನು ಹೊತ್ಕೊಂಡು ಜೊತೆಯಲ್ಲಿ ನೀವೇ ಹೋಗೋದು ಕಷ್ಟ ಅನ್ನುವಾಗ ನಿಮ್ಮ ಮೇಲೆ ಇನ್ನೇನನ್ನೋ ಹೊತ್ಕೊಂಡು ಹೊರಟಿದ್ದೀರಾ. ತುಂಬ ಭಾರ ಆಗ್ತಿದೆ ಅದು, ನೀವು ಅದನ್ನು ಬಿಡ್ತಾ ಇಲ್ಲ. ನೀವು ಯಾವಾಗ ಇದನ್ನೆಲ್ಲ ತೆಗೆದು ಈ ಭಾರನೆಲ್ಲ ಆಚೆಗಡೆ ಹಾಕಬೇಕು. ಓಕೆ, ಯಾವ ಥರ ಹಾಕಬೇಕು? ಈಗ ಗ್ರೇ ಕಾರ್ಡ್ ಬಂದಿದೆ ಆಯಿತಾ. ಇದು ಬಂದು ಥಾಟ್ಸ್, ಏರ್ ಎಲಿಮೆಂಟು, ಥಾಟ್ಸ್ಗೋಸ್ಕರ ಬಂದಿರುವಂಥದ್ದು. ನಿಮ್ಮ ತಲೆಯಲ್ಲಿರುವಂಥ ಅಷ್ಟು ಯೋಚನೆಗಳನ್ನೆಲ್ಲ ತೆಗೆದಾಕಬೇಕು. ಈಗ ನೋಡಿ, ನನ್ನ ಎನರ್ಜಿನಲ್ಲೇ ಥಾಟ್ಸ್ ಯಾವ ಥರ ಶಿಫ್ಟ್ ಮಾಡ್ತಾಯಿದೆ ಅಂದರೆ, ನಿಮ್ಮ ಎನರ್ಜಿ ಇಲ್ಲಿ ಕ್ಯಾಚ್ ಆಗ್ತಾ ಇರೋದು, ನಿಮ್ಮ ತಲೆಯಲ್ಲಿ ಅಷ್ಟು ಯೋಚನೆ ಇದೆ, ನಿಮ್ಮ ಎನರ್ಜಿನ ಅದು ನೋಡಿ ಯಾವ ಥರ ಎಲ್ಲ ಸಕ್ ಮಾಡಿದೆ, ಹೌದಾ? ಆರಾಮಾಗಿದೆ ಇದು. ಇದು ನೋಡಿ, ಇದು ಎಷ್ಟು ಸಕ್ ಮಾಡಿಟ್ಟಿದೆ, ಎಷ್ಟು ಇವೆರಡು ಎಷ್ಟು ಖುಷಿಯಾಗಿದೆ, ಅವಕ್ಕೆ ಏನೂ ಬೇಕಾಗಿಲ್ಲ. ಆದರೆ ಇದು ನೋಡಿ, ಹೊತ್ಕೊಂಡಿರುವಂಥದ್ದು ಎಷ್ಟು ಸಕ್ಕಾಗೋಗಿದೆ, ಈ ಎನರ್ಜಿನೆಲ್ಲ ಎಷ್ಟು ಸಕ್ ಮಾಡಿಟ್ಟಿದೆ ಈ ಥಾಟ್ಸು, ಈ ಮೈಂಡ್ ಸೆಟ್ಟು, ಇವೆಲ್ಲ ತಲೆಯಲ್ಲಿ ಗೂಡು ಕಟ್ಬಿಟ್ಟಿದೆ, ಈ ವ್ಯಕ್ತಿಗಿರೋ ಶಕ್ತಿನೆಲ್ಲ ಕಿತ್ಕೊಂಡ್ಬಿಟ್ಟಿದೆ. ಸೊ ಈ ಥಾಟ್ಸಿಂದ ನೀವು ಹೊರಗಡೆ ಬರಬೇಕು, ಟ್ರಸ್ಟ್ ಮಾಡಬೇಕು. ಏನಾಗತ್ತೆ ನೋಡೇ ಬಿಡೋಣ, ಆ ಟ್ರಸ್ಟು ನಿಮ್ಮಲ್ಲಿ ಬರಬೇಕು, ಮರೆ ಆಗ್ಬಿಡ್ಬೇಕು ಇದು ಕಂಪ್ಲೀಟಾಗಿ ಈ ಥರ. ಓಕೆ, ಕಂಪ್ಲೀಟಾಗಿ ನಂಬಬೇಕು ನೀವು. ನೋಡಿ, ಇಲ್ಲೊಂದು ಪಿಂಕ್ ಎನರ್ಜಿ, this happy ಆಗಿರುವಂಥದ್ದು. ಇದು ನೋಡಿ, ಇದು ಬ್ಲೂ, ಭಾವನೆಗಳಿಗೆ ಹೋಲಿಸ್ಬೋದು. ಟ್ರಸ್ಟ್ ಮಾಡಿ ಜಂಪ್ ಮಾಡ್ತಾ ಇರೋವಂಥದ್ದು. ಯೂನಿವರ್ಸ್ ನಿಮಗೆ ಆ ಒಂದು ಇದನ್ನು ಕೊಡ್ತಾ ಇದ್ದಾರೆ. ಸೊ ಟ್ರಸ್ಟ್ ಮಾಡಿ, ಆ್ಯಕ್ಷನ್ ಮಾಡಿ. ಇದು ಆ್ಯಕ್ಷನ್ ಕಾರ್ಡ್. ಆ್ಯಕ್ಚುಲಿ ಆ್ಯಕ್ಷನ್ ತೊಗೋಬೇಕು ನೀವು. ಯಾವುದಕ್ಕೆ ಆ್ಯಕ್ಷನ್ ತೊಗೋಬೇಕು? ಇದನ್ನು ಬಿಡೋಕ್ಕೆ, ಇದನ್ನು ಬಿಡೋಕ್ಕೆ ನೀವು ಆ್ಯಕ್ಷನ್ ತೊಗೋಬೇಕು, ಮತ್ತೇನಕ್ಕೂ ಆ್ಯಕ್ಷನ್ ತೊಗೊಳೋದಲ್ಲ. ಇದನ್ನು ಬಿಟ್ಟಾಕಬೇಕು. ಈ ಏನು ಹೊತ್ಕೊಂಡು ತಿರುಗ್ತಾ ಇದ್ದೀರಲ್ಲ, ಇದನ್ನೆಲ್ಲ ಬಿಟ್ಟಾಕಿ ಟ್ರಸ್ಟ್ ಮಾಡಬೇಕು. ಟ್ರಸ್ಟ್ ಮಾಡಿ ಆ್ಯಕ್ಷನ್ ತೊಗೋಬೇಕು, ಆಯಿತಾ? ಆ್ಯಕ್ಷನ್ ತೊಗೊಂಡಾಗ ನಿಮಗೆ ಒಂದು ಎಕ್ಸ್ಪೀರಿಯೆನ್ಸ್ ಆಗತ್ತೆ. ನೋಡಿ, ಎಕ್ಸ್ಪೀರಿಯೆನ್ಸ್ ಆಗತ್ತೆ. ಓಕೆ, ಇದು ಒಂದು fiery energy, fire card, Sagittarius, Leo, Aries ಬರುವಂಥದ್ದು. ಇಲ್ಲ ಅಕ್ವೇರಿಯಸ್, ಆ ಎನರ್ಜಿ ಕೂಡ ಇದೆ. ಸೈನ್ ಬಗ್ಗೆ ಎಲ್ಲ ಗಮನ ಕೊಡೋಕೆ ಹೋಗ್ಬೇಡಿ. ಜೋಡಿಯಾಕ್ ಸೈನ್ಸ್ ಎಲ್ಲ ಇಲ್ಲಿ ಗಮನ ಕೊಡೋದಂತಲ್ಲ. ಸುಮ್ಮನೆ ನಮ್ಗೆ ಏನಾದರೂ ಇಲ್ಲಿ ಎಲಿಮೆಂಟ್ ಏನಾದರೂ ಕಾಣಿಸಿದಾಗ ಸುಮ್ಮನೆ ನಾವು ಅದನ್ನು ಹೇಳ್ತೀವಿ ಬಿಟ್ಟರೆ, ಇದು ಜೋಡಿಯಾಕ್ ಸೈನ್ಸ್ಗೋಸ್ಕರನೇ ಸಂಬಂಧಪಟ್ಟಿರೋ ರೀಡಿಂಗ್ ಅಲ್ಲ ಇದು. ಇದು ಎನರ್ಜಿ ಬೇಸ್ಡ್, ಎಲ್ಲರಿಗೂ ಮ್ಯಾಚ್ ಆಗುವಂಥದ್ದು. ಅಲ್ಲಿ ಸಿಕ್ಕಿದಾಗ ನಾವು ಆ ಥರ ಇರಬಹುದು ಅಂತ ಹೇಳ್ತೀವಿ ಬಿಟ್ಟರೆ, ಅದಕ್ಕೂ ನಾವು ರೀಡ್ ಮಾಡ್ತಾ ಇರೋದಕ್ಕೂ ಅಂಥ ಎಲ್ಲ ಸಂಬಂಧ ಇರೋದಿಲ್ಲ. ಓಕೆನಾ? ಸೊ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೀರಾ. ಈ ಟ್ರಸ್ಟ್ ಮಾಡಿ ನೀವು ಜಂಪ್ ಮಾಡಿದಾಗ ನಿಮ್ಗೊಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ಹೌದಾ? ಟ್ರಸ್ಟ್ ಮಾಡಿ ಜಂಪ್ ಮಾಡಿ.
Trust ಮಾಡಿ, ಜಂಪ್ ಮಾಡಿ. ಈ ಒಂದು ಎಕ್ಸ್ಪೀರಿಯೆನ್ಸ್ನ ನೋಡ್ತೀರಾ. ಆ ಎಕ್ಸ್ಪೀರಿಯೆನ್ಸ್ ಯಾವ ಥರ ಇರುತ್ತೆ ನಿಮ್ಮ ಲೈಫಲ್ಲಿ 180 ಡಿಗ್ರಿ ಚೇಂಜಸ್ನ ತಂದು ಕೊಡುತ್ತೆ. ಓಕೆ, ಸೊ ನೀವು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂದರೆ ಇದನ್ನೆಲ್ಲ ಬಿಟ್ಟಾಕಿದಾಗ ನಿಮಗೊಂದು ಎಕ್ಸ್ಪೀರಿಯೆನ್ಸ್ ಸಿಗುತ್ತೆ. ಇದನ್ನು ನೋಡಿ, ಇಲ್ಲಿ ಆ ಮರದಲ್ಲಿ ಅವರು ಎಷ್ಟು ಮಟ್ಟಿಗೆ ಬೆರ್ತೋಗಿದ್ದಾರೆ ಅಂದರೆ ಆ ಪರ್ಸನ್ ಅದರೊಳಗಡೆನೇ ಮುಳುಗೋಗ್ಬಿಟ್ಟಿದ್ದಾರೆ. ತುಂಬ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದಾರೆ, ಖುಷಿ ಖುಷಿಯಾಗಿದ್ದಾರೆ, ನೆಮ್ಮದಿಯಾಗಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ, ಭಯ ಇಲ್ಲ. ನಾನು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂಥೇಳಿ ಖುಷಿಯಾಗಿ ಮಾಡ್ತಾ ಇರುವಂಥದ್ದು ಹ್ಯಾಪಿ ಕಾರ್ಡ್ ಇದು. ಆ್ಯಕ್ಚುಲಿ ಈ ರೀಡಿಂಗಲ್ಲಿ ಬಂದು ಹ್ಯಾಪಿಯಾಗಿರುವಂಥ ಸಿಚುವೇಶನ್ನ ಇದು ಸಿಂಬಲೈಸ್ ಮಾಡ್ತಾ ಇದೆ. ಎಲ್ಲ ಫ್ಲವರ್ಸ್ ಇದೆ, ರೆಡ್ ಇದೆ, ವೈಟ್ ಇದೆ. ಆ್ಯಂಡ್ ಆ ಲೇಡಿ ಏನಿದಾರಲ್ಲ ಅವರು ಅವರದ್ದು ಆ ಮರದ ಜೊತೆಗೇ ಸೇರಿಕೊಂಡು ಎಕ್ಸ್ಪೀರಿಯೆನ್ಸ್ನ ಮಾಡ್ತಾಯಿದ್ದಾರೆ. ಅವ್ರು ಖುಷಿಯಾಗಿದ್ದಾರೆ, ಎಂಜಾಯ್ ಮಾಡ್ತಾಯಿದ್ದಾರೆ, ಅವರು ಅದ್ರ ಜೊತೆ ಬೆರ್ತೋಗಿದ್ದಾರೆ. ಆ ಲೆವೆಲ್ಲಿಗೆ ಎಕ್ಸ್ಪೀರಿಯೆನ್ಸ್ ನಿಮಗೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಆಗತ್ತೆ. Understand? Make it sense? ಸೈಲೆನ್ಸಾಗಿ ಕನ್ಸು ಕಾಣ್ತಾ ಇರೋದನ್ನು ನೀವು ಪಾಸ್ಟಲ್ಲಿ ನಡೆದಿರೋದನ್ನು ಎಲ್ಲನೂ ಬಿಟ್ಟು ನೀವು ಆ್ಯಕ್ಷನ್ ತೊಗೊಂಡಾಗ ಈ ಥರ ಒಂದು ಎಕ್ಸ್ಪೀರಿಯೆನ್ಸ್ ನಿಮ್ಮ ಲೈಫಲ್ಲಿ ಆಗುತ್ತೆ. ಓಕೆ, ಆ್ಯಂಡ್ then ನಿಮಗೆ ಇದು ಚೇಂಜ್ ಆಗತ್ತೆ. ನೋಡಿ, ಚೇಂಜ್ ಆಗುತ್ತೆ, 180 ಡಿಗ್ರಿ ಚೇಂಜಸ್ ಆಗುತ್ತೆ ನಿಮ್ಮ ಲೈಫಲ್ಲಿ, ಕಂಪ್ಲೀಟ್ ಚೇಂಜ್ ಆಗ್ತೀರಾ. ಓಕೆ, ಇದು ಒಂದು ಏನು ಹೇಳ್ತೀವಿ, ರೈನ್ಬೋ ಕಲರ್ಸ್, ಎಲ್ಲ ಕಲರು ಇದೆ. ಆ್ಯಂಡ್ ಇದೊಂದು major arcana. So major ಅಂದಾಗ ಇದು ತುಂಬ ಚೆನ್ನಾಗಿರುತ್ತೆ, ಏನು ಹೇಳ್ತೀವಿ, ಲಾಂಗ್ ಲಾಸ್ಟಿಂಗ್ ರಿಸಲ್ಟ್ ಇರ್ತದೆ ಅಂತ ಹೇಳ್ತೀವಲ್ಲ, ತುಂಬ ದಿನ ಇರೋವಂಥದ್ದು, ತುಂಬ ವರ್ಷಗಳಿಗಿರುವಂಥದ್ದು, ಆ ಥರ ಒಂದು ಇದರಲ್ಲಿ ಬರೋವಂಥದ್ದು ಇದು ಚೇಂಜ್. ಲೈಫ್ ಖಂಡಿತ ನಿಮ್ಮ ಒಂದು ಇದರಲ್ಲಿ ಚೇಂಜ್ ಆಗುತ್ತೆ. ನಿಮ್ಮ ಏನು ಈ ಪರ್ಸನ್ ಬಗ್ಗೆ ನೀವು ಕನ್ಸು ಕಾಣ್ತಾ ಇದ್ದೀರಲ್ಲ, ಆ ಕನ್ಸು ಕಾಣ್ತಾ ಇರೋವಂಥ ವ್ಯಕ್ತಿ ಏನಿದ್ದಾರಲ್ಲ ಅವ್ರ ಜೊತೆ ನೀವು ಆ್ಯಕ್ಷನ್ ತೊಗೊಂಡಾಗ ನಿಮ್ಮದೆಲ್ಲ ಒಂದು ಬ್ಯಾಕ್ಗ್ರೌಂಡ್ ಹಿಸ್ಟ್ರಿ ಏನಿದೆಯೋ ಅದನ್ನೆಲ್ಲ ಮರೆತು ಅವ್ರ ಜೊತೆ ನೀವು ಮೂವ್ ಮಾಡಿದಾಗ ನಿಮಗೆ ಸಿಗುವಂಥದ್ದು ಚೇಂಜ್. ಆವಾಗಲೇ bottom of the deck energy ಬಂದು ಲವರ್ಸ್ ಬಂದಿತ್ತು, ಹೌದಾ? ಸೊ ಫ್ರೆಂಡ್ಸ್, ನಿಮಗೆ ಏಂಜಲ್ಸ್ ಯಾವ ಥರ ಗೈಡ್ ಮಾಡ್ತಾರೆ, ಈ ರಿಲೇಷನ್ಶಿಪ್ಗೆ ಏಂಜಲ್ ಯಾವ ಥರ ಗೈಡ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ.
C S. So angels ಹೇಳ್ತಾ ಇದ್ದಾರೆ ಎಸ್, ಇದೆಲ್ಲ ಮಾಡಿ ಇದು ಒಂದು ಪಾಸಿಟಿವ್ ರಿಸಲ್ಟ್ನ ಕೊಡುತ್ತೆ ಈ ರಿಲೇಷನ್ಶಿಪ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಇದು ಯಾರೆಲ್ಲ ರೆಸೊನೇಟ್ ಆಗುತ್ತೋ, ಯಾರೆಲ್ಲ ಈ ಫೈಲಲ್ಲಿ ಚೂಸ್ ಮಾಡಿ ಇಲ್ಲಿ ಎನರ್ಜಿನಲ್ಲಿ ಬಂದಿದ್ದೀರೋ ಅವ್ರಿಗೆ ಯಾರೆಲ್ಲ ರೆಸೊನೇಟ್ ಆಗುತ್ತೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ನಿಮಗೇನಾದರೂ ರೆಮಿಡೀಸ್ ಬೇಕಾಗಿದ್ದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮೀ. ನಾನು ವಾಟ್ಸಪ್ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿ ಮೆಸೇಜ್ ಮಾಡಿ. ನಿಮಗೇನಾದರೂ ಬೇಕಾದರೆ ರೆಮಿಡೀಸಿಂದ ಹಿಡಿದು ಯಾವುದೇ ಇಶ್ಯೂಸ್ ಇರ್ಬೋದು, ಪ್ರಾಬ್ಲಮ್ಸ್ ಇರ್ಬೋದು, ಏನೇ ಇರ್ಬೋದು, ಯಾವುದೇ ಇದ್ರೂ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಅದಕ್ಕಾಗುವಂಥ ರೆಮಿಡೀಸ್ನ ನೋಡೋಣ ಅಲ್ವಾ. ಈ ಪ್ರಪಂಚದಲ್ಲಿ ಸಾಲ್ವ್ ಆಗದೇ ಇರುವಂಥ ಪ್ರಾಬ್ಲಮ್ಸ್ ಯಾವುದೂ ಇಲ್ಲ ಫ್ರೆಂಡ್ಸ್. ಎಲ್ಲದಕ್ಕೂ ಪ್ರಾಬ್ಲಮ್ ಹುಟ್ಟಿದಾಗಲೇ ಅದಕ್ಕೊಂದು ಸೊಲ್ಯೂಷನ್ ಅನ್ನೋದು ಕೂಡ ಹುಟ್ಟಿರುತ್ತೆ ಲೈಫಲ್ಲಿ. So thank you friends, have a nice day, bye bye, take care.